ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಎಂದೂ ಮರೆಯಲಾಗದ ಊರು. ಈ ಪ್ರಶ್ನೆ ಬಂದ ತಕ್ಷಣ ಇದ್ಯಾವುದಪ್ಪ ಎಂದೂ ಮರೆಯಲಾಗದ ಊರು? ಆದರೆ ಈ ಊರು ನನ್ನ ಭಾವನೆಗಳಿಗೆ, ನನ್ನ ಹೃದಯಕ್ಕೆ, ನನ್ನ ಮನಸ್ಸಿಗೆ ಅತ್ಯಂತ ಹತ್ತಿರವಾದಂಥ ಊರು. ನಾನು ತುಂಬ ಇಷ್ಟಪಡುವಂತಹ ಒಬ್ಬರು ಈ ಊರಲ್ಲೇ ಇದ್ದಾರೆ. ಈಗ ನಾನು ಆ ಊರಿನ ಮೇಲೆ ಆಸೆ ಹೋಗ್ತಾ ಇದ್ದೇನೆ. ನಮ್ಮ ಸಂಬಂಧ ಹೇಗಂತಂತಂದರೆ ಎಂದೂ ಮರೆಯಲಾಗದಂತಹ ಒಂದು ಅದ್ಭುತವಾದಂತಹ ಸಂಬಂಧ. ಇವಾಗ ಟ್ರೈನು ಕೆಲ ಕ್ಷಣಗಳಲ್ಲಿ ಬರ್ತಾ ಇದೆ. ಈ ಟ್ರೈನು ಈ ಟ್ರೈನಲ್ಲಿ ನಾನು ಹೋಗುವಾಗ ನನ್ನ ಭಾವನೆಗಳಿಗೆ ಮಿಗಿಲಾದಂಥ ಒಂದು ಅದ್ಭುತವಾದಂಥ ಪುಳಕ ಉಂಟಾಗತ್ತೆ, ಸಂತೋಷ ಉಂಟಾಗತ್ತೆ. ಒಂದು ಕಡೆ ಆ ಊರಿನ ಹತ್ತಿರ ಹೋದಾಗ ನನ್ನ ಹೃದಯಕ್ಕೆ ಅತ್ಯಂತ ತಳಮಳ, ಗೊಂದಲ ಉಂಟಾಗುತ್ತೆ. ಸೊ ಆತ್ಮೀಯ ಸ್ನೇಹಿತರೆ, ಎಂದೂ ಮರೆಯಲಾಗದಂಥ ಈ ಊರಿಗೆ ಈಗ ಬಂದಿದ್ದೇವೆ. ನೋಡ್ತಾ ಇದ್ದೀರಾ ಆ ಊರಿನ ರೈಲ್ವೆ ನಿಲ್ದಾಣ. ಇದೇನು ವಿಶೇಷತೆ ಅನಿಸೋದಿಲ್ಲ ಯಾರಿಗಾದರೂ ಕೂಡ. ಆದರೆ ಒಬ್ಬ ವ್ಯಕ್ತಿ ತಾನು ಮರೆಯಲಾಗದಂಥ ಒಂದು ಸಂಬಂಧವನ್ನು ಎಲ್ಲಾದರೂ ಹಚ್ಕೊಂಡ್ರೆ, ರಚನೆ ಮಾಡಿಕೊಂಡ್ರೆ, ಪ್ರತಿಯೊಂದು ಕ್ಷಣನೂ ಕೂಡ ಆ ಊರಿನ ಒಂದೊಂದು ಭಾಗದಲ್ಲಿ ಕೂಡ ನಿಂತಾಗ ಅವನ ಧ್ಯಾನ, ಮನಸ್ಥಿತಿ ಎಲ್ಲವೂ ಕೂಡ ಅವನು ಇಷ್ಟಪಟ್ಟವರ ನೆನಪಲ್ಲೇ ಉಳಿಯುವಂತಾಗತ್ತೆ. ಸೊ ಎಂದೂ ಮರೆಯಲಾಗದಂಥ ಈ ಊರಿಗೆ ಮತ್ತೊಂದು ಹೆಸರಿದೆ, ಅದನ್ನು ನೀವೇ ತಿಳ್ಕೋಬೇಕು. ಸೊ ನಾನು ಪ್ರೀತಿಸಿದ, ನಾನು ಇಷ್ಟಪಟ್ಟ ಒಂದು ಜೀವ ಈ ಊರಿನಲ್ಲಿದೆ. ಈ ಊರಿನ ಅವಿನಾಭಾವ ಸಂಬಂಧ ನನ್ನ ಜೀವನದ ಜನ್ಮ ಪೂರ್ತಿ ಕೊಂಡಿಯಾಗಿ ಉಳಿದಿರುತ್ತೆ. ಆತ್ಮೀಯ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದೊಂದು ಜೀವನದ ಅದ್ಭುತ ಘಟನೆಗಳು, ಕನಸುಗಳು ನೆರವೇರಿದ್ದವು ಮತ್ತು ನೆರವೇರದೇ ಇರತಕ್ಕಂಥವು ತುಂಬ ಇರ್ತವೆ. ಆದರೆ ಒಂದು ಅದ್ಭುತ ಸಂಬಂಧ ಬಹಳ ವರ್ಷಗಳವರೆಗೆ ಜೊತೆಗಿದ್ದು, ಆ ಸಂಬಂಧ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಬೇರೆ ಆದಾಗ ಅಚಾನಕ್ ನಾವು ಆ ಊರಿಗೆ ಹೋದಾಗ, ಆ ಊರಿನ ಮೇಲೆ ಆಸೆ ಮತ್ತೊಂದು ಊರಿಗೆ ಹೋಗುವಾಗ ಪ್ರತಿ ಕ್ಷಣ ಯಾವ ರೀತಿ ಮನಸ್ಸಿಗೆ ಗೊಂದಲ ಉಂಟಾಗುತ್ತೆ. ಗೊಂದಲ ಅನ್ನೋದಕ್ಕಿಂತ ತುಂಬ ತಡೆಯಲಾರದಂಥ ಸಂಕಟ ಉಂಟಾಗತ್ತೆ. ಎಲ್ಲ ನೆನಪುಗಳು ಒಂದು ಕ್ಷಣ ಕಣ್ಮುಂದೆ ಬಂದು ಹೋಗ್ತವೆ, ಒಂದು ಕ್ಷಣ.